ಸತ್ಯ ಹೇಳೋ ಬದಲು ಬೇಕಾಬಿಟ್ಟಿ ಸುಳ್ಳು ಅಂಕಿ ಸಂಖ್ಯೆಗಳನ್ನ ಇಡ್ತಾ ಕೋಮುವಾದಿ ಭಯ ಹುಟ್ಟಿಸೋದ್ರಲ್ಲಿ ಭಾರತದ ಗೃಹ ಮಂತ್ರಿ ತೊಡಗಿರೋದು ಯಾಕೆ? ಲಕ್ಷಾಂತರ ಒಳನುಸುಳುಕೋರರು ಭಾರತವನ್ನ ಪ್ರವೇಶಿಸಿದ್ದಾರೆ ಅಂತ amit shah ಅವರು ಭಾವಿಸೋದಾದ್ರೆ ಅವರು 6 ವರ್ಷಗಳಿಗೂ ಹೆಚ್ಚು ಕಾಲ ಗೃಹ ಸಚಿವರಾಗಿ ತಮ್ಮ ವೈಫಲ್ಯವನ್ನು ಒಪ್ಕೊಳ್ತಾ ಇದ್ದಾರಾ? ಮುಸ್ಲಿಂ ಫಲವತ್ತತೆಯ ದರ ಹಿಂದೂಗಳಿಗಿಂತನೂ ವೇಗವಾಗಿ ಕುಸಿತಾ ಇದೆ ಅಂತ ಅವ್ರದೇ ಸರ್ಕಾರದ ಡೇಟಾ ಹೇಳ್ತಾ ಇರುವಾಗ ಮುಸ್ಲಿಂ ಜನಸಂಖ್ಯೆ ಕುರಿತಂತಹ ಈ ಪ್ರೊಪಗಂಡವನ್ನ ಯಾಕೀಗ ಹರಡಲಾಗ್ತಾ ಇದೆ? ಮುಂದಿನ ಚುನಾವಣೆಗೂ ಮೊದಲು ಲಕ್ಷಾಂತರ ಮುಸ್ಲಿಂ ಮತದಾರರನ್ನ ಅಳಿಸಿ ಹಾಕುವಂತ ಹುನ್ನಾರ ಇದಾಗಿದೆಯಾ? ತನ್ನದೇ ನಾಗರಿಕರನ್ನ ಒಳನುಸುಳುಕೋರರು ಅಂತ ಬ್ರ್ಯಾಂಡ್ ಮಾಡೋ ಮೂಲಕ ಭಾರತದ ಜಾತ್ಯತೀತ ಹಂದರವನ್ನೇ ಈ ಸರ್ಕಾರ ಹಾಳ್ಗೆಡುತ್ತಾ ಇಲ್ವಾ? ಮೊನ್ನೆ ಈ ದೇಶದ ಗೃಹ ಸಚಿವ amit shah ನೀಡಿರುವಂತಹ ಹೇಳಿಕೆ ಅದೆಷ್ಟು ದೊಡ್ಡ ಸುಳ್ಳು. ಗೃಹ ಸಚಿವರಿಂದಾನೇ ಅಂಥ ಹೇಳಿಕೆ ಅದೆಷ್ಟು ಅಪಾಯಕಾರಿ. ಹಾಗೆ ಇಂಥ ಹಸಿ ಹಸಿ ಸುಳ್ಳು ಹೇಳುವಂತಹ ಅನಿವಾರ್ಯತೆ ಇಷ್ಟೊಂದು ಪ್ರಭಾವಿಗಳಿಗೆ ಯಾಕೆ ಉಂಟಾಗಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಯ ಹುಟ್ಟಿಸುವಂಥ ರಾಜಕೀಯ ಇತ್ತೀಚಿನ ವರ್ಷಗಳಲ್ಲಿ ಢಾಳಾಗಿ ಕಾಣ್ತಾ ಇರುವಂಥ ಒಂದು ಲಕ್ಷಣನೇ ಆಗ್ಬಿಟ್ಟಿದೆ. ಈ ಸರ್ಕಾರ ಅಂತೂ ಅದನ್ನೊಂದನ್ನ ಅಧಿಕೃತ ಸನ್ನೆಯಾಗಿನೇ ಬಳಸ್ತಾ ಇದೆ ಈಗ. ಅಂಥ ಭಯದ ಒಂದು ದೊಡ್ಡ ವ್ಯಾಪಾರಿ ಹಾಗೆ ದೇಶದ ಗೃಹ ಸಚಿವ amit shah ಕಾಣಿಸ್ಕೊಳ್ತಾ ಇದ್ದಾರೆ. amit shah ಅವರು ಇತ್ತೀಚೆಗೆ ವಿಷಪೂರಿತ ಹೇಳಿಕೆಯೊಂದನ್ನ ನೀಡಿದ್ರು. ಮುಸ್ಲಿಂ ಜನಸಂಖ್ಯಾ ಸ್ಫೋಟದ ಬಗ್ಗೆ ದಶಕಗಳಷ್ಟು ಹಳೆಯದಾದ ಪಿತೂರಿ ಸಿದ್ಧಾಂತವನ್ನ ಅವರು ಈಗ ಮತ್ತೆ ಮುನ್ನೆಲೆಗೆ ತಂದ್ರು. ಮುಸ್ಲಿಂ ಜನಸಂಖ್ಯೆ 24%ಗಿಂತ ಹೆಚ್ಚಾಗಿದೆ, ಆದ್ರೆ ಹಿಂದೂ ಜನಸಂಖ್ಯೆ ಒಳನುಸುಳುಕೋರರ ಕಾರಣದಿಂದಾಗಿ ಕುಸಿತಾ ಇದೆ ಅಂತ ಹೇಳಿದ್ರು.
51 की जनगणना में हिंदू 84% थे और मुस्लिम समाज की आबादी 9.8% थी। 71 में 82% हुए हिंदू और मुस्लिम समाज की आबादी 11%। 91 में 81% हुए हम और मुस्लिम समाज की आबादी 12.12% हुई। और 11 में 79% हुए और मुस्लिमों की संख्या 14.2% हुई। इसमें ऐसे संशय में मत रहिएगा, क्योंकि मैं क्यों दो ही धर्म की आबादी बोल रहा हूं, क्योंकि मैं घुसपैठ की बात करना चाहता हूं, इसलिए इसकी बात। मुस्लिम आबादी की बढ़ोतरी 24.6% के दर से हुई और हिंदू आबादी 4.5% कमी हुई।
अब मैं इसलिए बताता हूं कि ये फर्टिलिटी रेट के कारण नहीं हुआ है, ये घुसपैठ के कारण हुआ है।
ಇದೊಂದು ಅತಿ ದೊಡ್ಡ ಸುಳ್ಳು. ಇದು ಅಂಕಿಅಂಶಗಳ ದೃಷ್ಟಿಯ ಒಂದು ಸುಳ್ಳು ಮಾತ್ರ ಅಲ್ಲ, ಬದಲಿಗೆ ಇದು ಭಾರತೀಯ ಪ್ರಜಾಪ್ರಭುತ್ವದ ರಚನೆಯ ಮೇಲಿನ ಒಂದು ವ್ಯವಸ್ಥಿತ ದಾಳಿ ಕೂಡ ಹೌದು. ಇದು ಅತಿ ದುಷ್ಟ ಉದ್ದೇಶದ ಹೇಳಿಕೆ ಮಾತ್ರ ಅಲ್ಲದೆ ಅಲ್ಪಸಂಖ್ಯಾತ ಸಮುದಾಯದ ಸಾಮೂಹಿಕ ಹಕ್ಕನ್ನೇ ನಿರಾಕರಿಸುವಂತ ಹಿಕಮತ್ತು ಆಗಿದೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ IIMI ಮುಖ್ಯಸ್ಥ ಅಜಾದುದ್ದೀನ್ ಓವೈಸಿ ಅವರು amit shah ಜನಸಂಖ್ಯಾ ಬೆಳವಣಿಗೆ ಮತ್ತೆ ಒಳನುಸುಳುವಿಕೆ ಬಗ್ಗೆ ಸುಳ್ಳುಗಳನ್ನು ಹರಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದರು. ಮುಸ್ಲಿಂ ಜನಸಂಖ್ಯಾ ಬೆಳವಣಿಗೆ ಡೇಟಾವನ್ನ ರಾಜಕೀಯ ಉದ್ದೇಶಗಳಿಗಾಗಿ ಇಲ್ಲಿ ತಪ್ಪಾಗಿ ನಿರೂಪಿಸಲಾಗ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಮೊದಲ ಜನಗಣತಿಯಿಂದ 2011ರ ಜನಗಣತಿಯವರೆಗೆ ಮುಸ್ಲಿಂ ಜನಸಂಖ್ಯೆ ಕೇವಲ 4.4% ಹೆಚ್ಚಾಗಿದೆ. amit shah ಗಣಿತದಲ್ಲಿ ಹಿಂದಿದ್ದಾರೆ ಅಂತ ಅನ್ಸುತ್ತೆ ಅಂತ ಓವೈಸಿ ಅವರು ವ್ಯಂಗ್ಯಾಡಿದ್ದಾರೆ.
अरे कैसा ऐसा बोल रहे हैं, कितना गलत बोल रहे हैं, झूठ पे झूठ बोले जा रहे हैं। भाई 1951 से कब से 50 जो भी पहले सेंसस से लेकर अब तक 2011 के सेंसस 4.4% का इजाफा हुआ मुस्लिम पॉपुलेशन में।
ಬಲಪಂಥೀಯ ನಾಯಕರು ಜನಸಂಖ್ಯೆಯ ಬಗ್ಗೆ ವಿರೋಧಾಭಾಸದ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಅಂತ ಓವೈಸಿ ಅವರು ಆರೋಪ ಮಾಡಿದ್ದಾರೆ. ಮೋಹನ್ ಭಾಗವತ್ ಒಂದು ಸಮುದಾಯದ ಜನಸಂಖ್ಯೆ ವೇಗವಾಗಿ ಬೆಳೀತಾ ಇದೆ ಅಂತ ಹೇಳಿದ್ರು. ಆದಿತ್ಯನಾಥ್ ಸ್ಥಳೀಯ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರು. ಈಗ ಭಾಗವತ್ ಪ್ರತಿಯೊಬ್ಬ ಮಹಿಳೆ 3 ಮಕ್ಕಳನ್ನ ಹೆರು ಅಂತ ಹೇಳ್ತಾ ಇದ್ದಾರೆ. 10 ಜನರು 10ರಂತೆ ಜನ್ಮ ನೀಡಿದ್ರೆ ಅದು 100% ಏರಿಕೆ ಆಗುತ್ತೆ. ಬಹುಶಃ ಈ ಲೆಕ್ಕ ಶಾ ಅವರಿಗೆ ಅರ್ಥ ಆಗಿಲ್ಲ ಅಂತ ಓವೈಸಿ ಅವರು ಟೀಕೆ ಮಾಡಿದ್ದಾರೆ.
आपको मैं एक amit shah की जबान में क्रोनोलॉजी समझिए, पहले क्या बोले, क्रोनोलॉजी समझिए।
ಕ್ರೋನಾಲಜಿ ಸಮಜಿ.
amit shah क्या बोले, ये दीमक है, दीमक है। उससे पहले मोदी जी क्या बोले, मैं ये कैंप खोलूंगा आबादी बढ़ाने के लिए, सीएम थे। फिर मोहन भागवत बोले कि पॉपुलेशन बहुत बढ़ रहा है एक समुदाय का। फिर बाद में योगी आदित्यनाथ बोले कि मूल निवासी पॉपुलेशन गिर रहा है। हाँ, अब क्या बोल रहे हैं, 3 बच्चे पैदा करो आप। मोहन भागवत खुद कह रहे हैं, पहले तो बोल रहे मुसलमान आगे बढ़ रहा है। ये झूठ है। आसाम जब 51 में आसाम से दो या तीन नॉर्थ ईस्टर्न स्टेट्स बने तो पॉपुलेशन बढ़ेगा ना। मिसाल के तौर पर अगर 100 लोग हैं, उसमें 10% का इजाफा हुआ और जो 10 लोग हैं उसमें अगर 10 लोग का ऐसा हो तो 100% दिखेगा आपको। इतनी वीक है मैथमेटिक्स में amit shah तो मुझे नहीं मालूम।
ಮುಸ್ಲಿಮರಲ್ಲಿ ಒಟ್ಟು ಫಲವತ್ತತೆ ದರ ಅತ್ಯಂತ ಕಡಿಮೆ ಆಗಿದೆ ಅಂತ ಸರ್ಕಾರಿ ಡೇಟಾಗಳೇ ತೋರಿಸುತ್ತವೆ. ಅಲ್ಲದೆ ಒಳನುಸುಳುವಿಕೆ ನಡೀತಾ ಇದ್ರೆ ಗೃಹ ಸಚಿವರಾಗಿ ಅವ್ರೇನ್ ಮಾಡ್ತಾ ಇದ್ದಾರೆ ಅಂತ ಓವೈಸಿ ಅವರು ಪ್ರಶ್ನೆ ಮಾಡಿದ್ದಾರೆ.
अच्छा, गवर्नमेंट का डेटा है, TFR rate मुसलमानों का सबसे ज्यादा गिरा है। डिस्ट्रिक्ट वाइज आप देख लीजिए, डिस्ट्रिक्ट वाइज गवर्नमेंट का है। अच्छा, आखिरी बात, अगर कोई इन्फिल्ट्रेट कर रहा है, भैया आप मंत्री हैं ना, आप क्यों नहीं रोक पा रहे उनको?
ये तो आपके ऊपर सवाल उठेगा, आप क्या कर रहे हैं?
Amit Shah ಹೇಳಿಕೆ ಪೂರ್ತಿಯಾಗಿ ತಪ್ಪು ಮಾತ್ರ ಅಲ್ಲ, ಅದು ಉದ್ದೇಶಪೂರ್ವಕವಾದಂತಹ ಒಂದು ದುಷ್ಟತನದಾಗಿದೆ ಅನ್ನೋದು ಸ್ಪಷ್ಟ ಆಗಿದೆ. ಒಂದು ಕಡೆಯಿಂದ RSS ಹರಡೋದಕ್ಕೆ ಪ್ರಯತ್ನ ಪಡ್ತಿರುವಂತಹ ಸುಳ್ಳನ್ನೇ ಇಲ್ಲಿ ಶಾ ಕೂಡ ಹರಡ್ತಾ ಇದ್ದಾರೆ. ಮುಸ್ಲಿಂ ಜನಸಂಖ್ಯೆ 24%ಗಿಂತ ಹೆಚ್ಚಾಗಿದೆ ಅಂತ ಹೇಳೋ ಮೂಲಕ ಅವರದನ್ನು ಒಂದು ಅಸ್ತ್ರವಾಗಿ ಇಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ. ಆದ್ರೆ ಶಾ ಮತ್ತವ್ರ ಥರದ ಜನರು ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ ದಶಕಗಳಿಂದ ಸ್ಥಿರವಾಗಿದೆ ಮತ್ತೆ ತೀವ್ರವಾಗಿ ಕುಸಿತಾ ಇದೆ ಅನ್ನುವಂಥ ಒಂದು ಸತ್ಯವನ್ನ ನೋಡೋದಕ್ಕೆ ಬಯಸೋದಿಲ್ಲ. ಅಂದ್ರೆ ವಾಸ್ತವವಾಗಿ ಮುಸ್ಲಿಮರ ದಶಕದ ಬೆಳವಣಿಗೆಯ ದರ ಹಿಂದೂಗಳಿಗಿಂತ ವೇಗವಾಗಿ ಕುಸಿದಿದೆ. 1951ರಿಂದ 1961ರ ಜನಗಣತಿಯಲ್ಲಿ ಬೆಳವಣಿಗೆ ದರ 32.7% ರಷ್ಟಿತ್ತು ಅಂತ ತೋರಿಸಿದಂಥ ಡೇಟಾವನ್ನೇ ಆರಿಸ್ಕೊಂಡು ಈ ಒಂದು ಹೊಸ ಭಯವನ್ನು ಹರಡುವಂಥ ಕೆಲಸವನ್ನ ಶಾ ಅವರು ಮಾಡ್ತಾ ಇದ್ದಾರೆ. ಆದ್ರೆ ಅವರು ನಿಜವಾದ ಚಿತ್ರವನ್ನ ಬೇಕು ಬೇಕಂತಾನೆ ಬದಿಗೆ ಸರಿಸ್ತಾ ಇದ್ದಾರೆ. ಇಲ್ಲಿ 2001ರಿಂದ 2011ರ ಕೊನೆಯ ಜನಗಣತಿಯ ಪ್ರಕಾರ ದರ 16.9ಕ್ಕೆ ಇಳಿದಿದೆ. ಜನಸಂಖ್ಯೆ ಬೆಳವಣಿಗೆ ಈ ಕುಸಿತದ ದರ ವಾಸ್ತವವಾಗಿ ಮುಸ್ಲಿಮರಲ್ಲಿ ಅತ್ಯಂತ ಹೆಚ್ಚಿದೆ. ಇನ್ನು ಜನಸಂಖ್ಯಾ ಬೆಳವಣಿಗೆ ನಿಜವಾದ ವೈಜ್ಞಾನಿಕ ಮಾಪನ ಅಂತ ಅಂದ್ರೆ ಒಟ್ಟು ಫಲವತ್ತತೆಯ ದರ ಅಂತ ಅಂದ್ರೆ TFR, ಅಂದ್ರೆ ಒಬ್ಬ ಮಹಿಳೆ ಹೊಂದುವಂತಹ ಸರಾಸರಿ ಮಕ್ಕಳ ಸಂಖ್ಯೆ ಅದು. ಭಾರತದಲ್ಲಿ ರಾಷ್ಟ್ರೀಯ ಸರಾಸರಿ TFR ಈಗ 2.0 ಆಗಿದೆ. ಇದು ಜನಸಂಖ್ಯೆನ ಸ್ಥಿರವಾಗಿಡೋದಕ್ಕೆ ಬೇಕಾಗಿರುವಂತಹ 2.1ಕ್ಕಿಂತ ಕಡಿಮೆ. ಆದ್ರೆ ಈ ವಾಸ್ತವಕ್ಕೆ ಈಗ amit shah ಅವರು ಕೋಮು ವಿಷವನ್ನ ಲೇಪಿಸುವಂತ ಒಂದು ಕೆಲಸ ಮಾಡ್ತಾ ಇರೋ ಕಾಣ್ತಾ ಇದೆ. ಈ TFR ಡೇಟಾವನ್ನ ನೋಡಿದಾಗ RSS ಹೇಳ್ತಾ ಇರುವಂತಹ ಈ ಮುಸ್ಲಿಮರು ಹೆಚ್ಚಾಗ್ತಾ ಇದ್ದಾರೆ ಅನ್ನುವಂಥ ಒಂದು ಕಥೆ ಸುಳ್ಳು ಅನ್ನೋದು, ಅದು ಮೋಸದ ಧರ್ಮಾಂಧರ ಕಟ್ಟು ಕಥೆ ಅಂತ ಇಲ್ಲಿ ಬಯಲಾಗುತ್ತೆ. ಭಾರತದೊಳಗೆ ಮುಸ್ಲಿಂ ಬಹುಸಂಖ್ಯಾತರಿರುವಂತಹ ಪ್ರದೇಶಗಳಲ್ಲೇನೆ ಇದಕ್ಕೆ ಪುರಾವೆಗಳು ಸಿಗ್ತವೆ. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಅಂದ್ರೆ NFHS 5 ಪ್ರಕಾರ ಇಡೀ ದೇಶದಲ್ಲಿ ಕಡಿಮೆ TFR ಹೊಂದಿರುವಂತಹ ಎರಡು ಸ್ಥಳಗಳು ಜಮ್ಮು ಕಾಶ್ಮೀರ ಮತ್ತೆ ಲಕ್ಷದ್ವೀಪ. ಈ ಎರಡರಲ್ಲೂ ಕೇವಲ 1.4 TFR ಇದೆ. ಇವು 90%ಗಿಂತ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವಂತಹ ಪ್ರದೇಶಗಳಾಗಿವೆ. RSS ಹೇಳ್ತಾ ಇರೋದೇ ಹೌದು ಅನ್ನೋದಾದ್ರೆ ಈ ಪ್ರದೇಶಗಳು ಜನಸಂಖ್ಯೆ ಬೆಳವಣಿಗೆ ಕೇಂದ್ರಗಳಾಗಿರ್ಬೇಕು. ಬದಲಾಗಿ ಅವು ಜನಸಂಖ್ಯೆಯ ಸ್ಥಿರತೆಯನ್ನು ತೋರಿಸ್ತಾ ಇವೆ. RSS ಹರಡ್ತಾ ಇರುವಂತಹ ಈ ಕೋಮುವಾದಿ ಸುಳ್ಳನ್ನ ಅಳಿಸಿ ಹಾಕೋದಿಕ್ಕೆ ಇದು ಒಂದೇ ಅಂಶ ಸಾಕು. ಜನಸಂಖ್ಯಾಶಾಸ್ತ್ರ ಶಿಕ್ಷಣ, ಆರೋಗ್ಯ ರಕ್ಷಣೆ ಮತ್ತೆ ಮಹಿಳಾ ಸಾಕ್ಷರತೆಯಂತಹ ಸಾಮಾಜಿಕ ಆರ್ಥಿಕ ಅಂಶಗಳಿಗೆ ಸಂಬಂಧಪಟ್ಟಿದೆ ಹೊರತು ಧರ್ಮಕ್ಕೆ ಅಲ್ಲ ಅಂತ ಇದು ಸಾಬೀತುಪಡಿಸುತ್ತೆ. amit shah ಅವರಿಗೆ ಇದು ಗೊತ್ತಿದೆ. ಅವ್ರ ಸರ್ಕಾರ ಈ ಒಂದು ಡೇಟಾವನ್ನ ಸಂಗ್ರಹಿಸುತ್ತೆ, ಆದ್ರೂ ಕೂಡ ಅವ್ರು ಇದನ್ನ ಬೇಕು ಅಂತಾನೆ ಕಡೆಗಣಿಸ್ತಾರೆ. ಬದಲಿಗೆ ಆಧಾರರಹಿತ ಆದ್ರೆ ರಾಜಕೀಯವಾಗಿ ಸ್ಫೋಟಕ ಆಗಬಹುದಾದಂತಹ ಸುಳ್ಳುಗಳನ್ನ ಆರಿಸಿ ಜನರೆದುರಿಡ್ತಾರೆ. ಮತ್ತೆ ಅವರು ಜನಸಂಖ್ಯೆ ಈ ಹೆಚ್ಚಳಕ್ಕೆ ಒಳನುಸುಳುವಿಕೆ ಕಾರಣ ಅಂತ ಹೇಳ್ತಾ ಇದ್ದಾರೆ. TFR ವಿಷಯವನ್ನ ಮುಂದಿಟ್ಕೊಂಡು ಗೆಲ್ಲೋದಿಕ್ಕೆ ಆಗೋದಿಲ್ಲ ಅಂತ ಗೊತ್ತಾದ ಬಳಿಕ ಆರಿಸ್ಕೊಂಡಿರುವಂತಹ ಒಂದು ತಂತ್ರ ಇದಾಗಿದೆ. ಒಳನುಸುಳುಕೋರರು ಅಂತ ಅಂದ್ಕೂಡ್ಲೆ ಬೇಕಾಬಿಟ್ಟಿ ಲೆಕ್ಕವನ್ನ ಮುಂದಿಟ್ಟು ಜನರನ್ನ ಮೋಸಗೊಳಿಸಬಹುದು ಅನ್ನೋದು ಸುಳ್ಳನ್ನೇ ಹೇಳ್ತಾ ಬಂದಿರೋರು ಹೊಸ ಆಟ ಆಗಿದೆ ಇದು.
ಈ ಜನಸಂಖ್ಯಾ ಬದಲಾವಣೆಗೆ ಬಾಂಗ್ಲಾದೇಶ ಮತ್ತೆ ಪಾಕಿಸ್ತಾನದಿಂದ ಒಳನುಸುಳುವವರೇ ಕಾರಣ ಅಂತ ಅವ್ರು ದೂಷಿಸ್ತಾ ಇದ್ದಾರೆ. ಆದ್ರೆ ಈ ವಾದ ಆಧಾರರಹಿತ ಮಾತ್ರ ಅಲ್ಲದೆ ಅವ್ರದೇ ಗೃಹ ಸಚಿವಾಲಯ ಏನ್ ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆಗೂ ಕೂಡ ಇಲ್ಲಿ ಎಡೆ ಮಾಡಿಕೊಡುತ್ತೆ. 11 ವರ್ಷಗಳಿಂದ ಅವ್ರದೇ ಪಕ್ಷ ಈ ದೇಶದಲ್ಲಿ ಅಧಿಕಾರದಲ್ಲಿದೆ. 6 ವರ್ಷಗಳಿಂದ ಸ್ವತಃ ಅವರೇ ರಾಷ್ಟ್ರೀಯ ಭದ್ರತೆ ಮತ್ತೆ ಗಡಿ ನಿಯಂತ್ರಣದ ಉಸ್ತುವಾರಿಯನ್ನು ಹೊಂದಿರುವಂತಹ ಗೃಹ ಸಚಿವರಾಗಿದ್ದಾರೆ. ಅದಕ್ಕೂ ಮೊದಲು 5 ವರ್ಷ ಬಿಜೆಪಿಯ ರಾಜನಾಥ್ ಸಿಂಗ್ ಅವರು ಗೃಹ ಸಚಿವರಾಗಿದ್ರು. ಈ 11 ವರ್ಷಗಳಿಂದಲೂ ಕೂಡ ಮೋದಿಜಿ ದೇಶದ ಪ್ರಧಾನಿಯಾಗಿದ್ದಾರೆ. ಲಕ್ಷಾಂತರ ಒಳನುಸುಳುಕೋರರು ಗಡಿಯುದ್ದಕ್ಕೂ ಒಳಗ್ ಬಂದಿದ್ದಾರೆ ಅಂತ ಅವ್ರು ಹೇಳೋದೇ ನಿಜ ಆಗಿದ್ರೆ ಅದು ಅವ್ರದೇ ನಾಯಕತ್ವದ ದೊಡ್ಡ ವೈಫಲ್ಯ ಆಗಿದೆ. ಹಾಗಾದ್ರೆ ಅವರ ಕಣ್ಗಾವಲಿನಲ್ಲೇನೆ ಭಾರತದ ಗಡಿಗಳು ನುಸುಳುಕೋರರು ಬರೋ ಮಟ್ಟಿಗೆ ದುರ್ಬಲ ಭದ್ರತೆಯಿಂದ ಕೂಡಿವೆ. ಹಾಗಾದ್ರೆ ಅವ್ರ ನೇತೃತ್ವದಲ್ಲಿ ಗಡಿ ಭದ್ರತಾ ಪಡೆ ಸಂಪೂರ್ಣವಾಗಿ ಅಸಮರ್ಥವಾಗಿದೆ ಅಂತ ಅವರೇ ಒಪ್ಕೊಳ್ತಾ ಇದ್ದಾರಾ? ಸ್ವತಃ BSF ಮತ್ತೆ ಗೃಹ ಸಚಿವಾಲಯ ಒದಗಿಸುವಂತಹ ಡೇಟಾನೇ amit shah ಅವರ ಲಕ್ಷಾಂತರ ಒಳನುಸುಳುಕೋರರ ಕಥೆಯ ಪೊಳ್ಳುತನವನ್ನ ಇಲ್ಲಿ ಬಯಲು ಮಾಡೋದಕ್ಕೆ ಸಾಕಾಗತ್ತೆ. ಗೃಹ ಸಚಿವರು ಚಿತ್ರಿಸುವ ಹಾಗೆ ಲಕ್ಷಾಂತರ ಜನರು ಭಾರತದೊಳಗೆ ನುಗ್ಗುತ್ತಾ ಇಲ್ಲ, ಬದಲಾಗಿ ಗಡಿ ದಾಟುವಾಗ ಸಿಕ್ಕಿ ಬೀಳೋರ ಸಂಖ್ಯೆ ಸಾವಿರಗಳಲ್ಲಿದೆ ಮತ್ತೆ ಅದು ಗಣನೀಯವಾಗಿ ಇಳಿಕೆಯಾಗಿದೆ. ಗೃಹ ಸಚಿವಾಲಯನೇ ಸಂಸತ್ತಿಗೆ ನೀಡಿದಂಥ ಮಾಹಿತಿಯ ಪ್ರಕಾರ ಭಾರತ ಬಾಂಗ್ಲಾದೇಶ ಗಡಿಯಲ್ಲಿ ಬಂಧಿತರಾದವರ ಸಂಖ್ಯೆ ಈ ರೀತಿ ಇದೆ. 2018ರಲ್ಲಿ 1118 ಜನರು, ಹಾಗೆ 2019ರಲ್ಲಿ 1351 ಜನರು, 2020ರಲ್ಲಿ 3173, 2021ರಲ್ಲಿ 1787, ಹಾಗೆ 2022ರಲ್ಲಿ 2199 ಜನರು. ಈ ಅಧಿಕೃತ ಅಂಕಿಅಂಶಗಳು ಇಲ್ಲಿ ಸ್ಪಷ್ಟಪಡಿಸೋದು ಏನು ಅಂತ ಅಂದ್ರೆ, ಗಡಿ ದಾಟುವ ಘಟನೆಗಳು ಸಾವಿರದ ಸಂಖ್ಯೆಯಲ್ಲಿವೆ ಹೊರತು ರಾಜಕೀಯ ಭಾಷಣಗಳಲ್ಲಿ ಹೇಳೋ ಹಾಗೆ ಲಕ್ಷಗಳಲ್ಲಿ ಇಲ್ಲ ಅವು. ಒಂದು ವೇಳೆ ಲಕ್ಷಾಂತರ ಜನರು ದೇಶದೊಳಗೆ ಬರ್ತಾ ಇದ್ರೆ ನಮ್ಮ ಗಡಿ ಭದ್ರತಾ ಪಡೆಯು ವರ್ಷಕ್ಕೆ ಕೇವಲ 2000 ಜನರನ್ನ ಮಾತ್ರನೇ ಹಿಡಿಯುವಷ್ಟು ಅಸಮರ್ಥವಾಗಿದೆ ಅಂತ ಗೃಹ ಸಚಿವರು ಇದಕ್ಕೆ ಉತ್ತರ ನೀಡಬೇಕಾಗತ್ತೆ. ಇದಲ್ಲದೆ BSF ಎಲ್ಲೂ ಕೂಡ ಒಳನುಸುಳುಕೋರರು ಅಂತ ಬಳಸೋದಿಲ್ಲ, ಅದು ಗಡಿ ದಾಟುವ ಘಟನೆಗಳು ಅಂತ ಉಲ್ಲೇಖ ಮಾಡುತ್ತೆ. ಭಾರತ ಬಾಂಗ್ಲಾದೇಶ ಗಡಿ ಐತಿಹಾಸಿಕವಾಗಿ ಅಸ್ಥಿರವಾಗಿದೆ. ಆಧುನಿಕ ಗಡಿಗಳಿಗಿಂತ ಹಿಂದಿನ ಆಳವಾದ ಸಾಂಸ್ಕೃತಿಕ, ಭಾಷಾ ಮತ್ತೆ ಕೌಟುಂಬಿಕ ಸಂಬಂಧಗಳನ್ನು ಹೊಂದಿದೆ. ಉಲ್ಲೇಖಿತ ಅನೇಕ ಘಟನೆಗಳು ಸ್ಥಳೀಯ ಗ್ರಾಮಸ್ಥರು ಬೀದಿ ದನಗಳನ್ನ ಹಿಂತಿರುಗಿಸುವಂತಹ ಕಾರಣಗಳಿಗಾಗಿ ಗಡಿ ದಾಟೋದನ್ನ ಹೇಳ್ತವೆ. ಇದು amit shah ಅವರ ಆಕ್ರಮಣಕಾರಿ ಗುಂಪು ಅನ್ನುವಂಥ ಒಂದು ಕಲ್ಪನೆಗೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಹಾಗಿರುವಾಗ ಬಾಂಗ್ಲಾದಿಂದ ಒಳನುಸುಳುಕೋರರು ಬಂದು ಇಲ್ಲಿ ತುಂಬಿಕೊಳ್ತಾ ಇದ್ದಾರೆ ಅಂತ ಹೇಳೋದು ಅಪಾಯಕಾರಿ ರಾಜತಾಂತ್ರಿಕ ಪ್ರಚೋದನೆಯಾಗಿದೆ. ಆಂತರಿಕ ರಾಜಕೀಯ ಯೋಜನೆಯನ್ನ ಸಮರ್ಥಿಸೋದಕ್ಕೆ ಬಾಹ್ಯ ಶತ್ರುವನ್ನ ಸೃಷ್ಟಿ ಮಾಡುವಂಥ ನಾಟಕವನ್ನ ಈ ಸರ್ಕಾರ ಆಡ್ತಾನೆ ಬಂದಿದೆ. ಹಾಗಾಗಿ ಒಳನುಸುಳುಕೋರರು ಅಂತ ಹೇಳ್ಬಿಡುವಂಥ ಈ ಸರ್ಕಾರಕ್ಕೆ ಸುಲಭವಾಗಿ ಆ ಒಂದು ಅಸ್ತ್ರ ಸಿಕ್ಬಿಟ್ಟಿದೆ. ಎಲ್ಲವನ್ನ ದೂಷಿಸೋದಿಕ್ಕೆ ಮತ್ತೆ ತನ್ನನ್ನ ತಾನು ಸಮರ್ಥಿಸಿಕೊಳ್ಳೋದಿಕ್ಕೆ ಈ ಸರ್ಕಾರ ಮತ್ತೆ ಮತ್ತೆ ಇದೇ ಅಸ್ತ್ರವನ್ನ ಬಳಸುತ್ತೆ. ಈ ಮೂಲಕ ಒಂದಿಡೀ ಸಮುದಾಯವನ್ನ ಅನುಮಾನದಿಂದ ನೋಡುವಂಥ ವಾತಾವರಣವನ್ನ ಸೃಷ್ಟಿ ಮಾಡುವಂತಹ ದುಷ್ಟ ಉದ್ದೇಶ ಸರ್ಕಾರದಾಗಿದೆ. ಆ ಇಡೀ ಸಮುದಾಯವನ್ನ ವಿಶ್ವಾಸದ್ರೋಹಿಗಳು, ವಿದೇಶಿಗಳು ಮತ್ತೆ ಅಕ್ರಮ ವಲಸಿಗರು ಅಂತ ಬ್ರ್ಯಾಂಡ್ ಮಾಡಲಾಗತ್ತೆ.
ಈ ಸಂಖ್ಯೆಗಳು ಸುಳ್ಳಾಗಿರುವಾಗ ಮತ್ತೆ ಒಳನುಸುಳುವಿಕೆಯ ಸಿದ್ಧಾಂತ ಬರೀ ಒಂದು ನೆಪ ಆಗಿದ್ರೆ amit shah ಅವರು ಕಿಡಿ ಹಚ್ಚುವಂತ ಸುಳ್ಳುಗಳನ್ನ ಯಾಕೆ ಹರಡ್ತಾ ಇದ್ದಾರೆ? ಅವ್ರ ಉದ್ದೇಶನೇ ಭಾರತೀಯ ಮುಸ್ಲಿಮರ ಮತದಾನದ ಹಕ್ಕನ್ನ ಕಸಿದುಕೊಳ್ಳೋದಾಗಿದೆ. ಒಳನುಸುಳುವಿಕೆ ಅಂತ ಬೊಬ್ಬೆ ಹೊಡೆಯೋ ಮೂಲಕ ಭಯ ಮತ್ತೆ ಅನುಮಾನದ ವಾತಾವರಣವನ್ನು ಇಲ್ಲಿ ಸೃಷ್ಟಿ ಮಾಡಲಾಗ್ತಾ ಇದೆ. ಪೌರತ್ವ ಪರಿಶೀಲನೆಗೆ ಬೇಕಾಗಿರುವಂತಹ ಒಂದು ಸಮರ್ಥನೆಗೆ ಇದನ್ನ ನೆಪವಾಗಿ ಮಾಡಲಾಗ್ತಾ ಇದೆ. ಉದ್ದೇಶಪೂರ್ವಕವಾಗಿಯೇ ಅವ್ರನ್ನೆಲ್ಲ ಇಲ್ಲಿ ಸಿಕ್ಕಾಕ್ಸೋದಕ್ಕೆ ಅಂತಾನೆ ಒದಗಿಸಲಾಗದ ದಾಖಲೆಗಳನ್ನ ಕೇಳೋ ಮೂಲಕ ನಿರ್ದಿಷ್ಟ ದಾಖಲಾತಿಗಳ ಕೊರತೆ ಇರುವಂತಹ ಲಕ್ಷಾಂತರ ನಿಜವಾದ ಭಾರತೀಯ ನಾಗರಿಕರನ್ನ ಅಕ್ರಮ ಹಣೆಪಟ್ಟಿಯಡಿ ತೋರಿಸಿ ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗುತ್ತೆ. ಬಿಹಾರದಲ್ಲಿ ಈಗ ಇದನ್ನೇ ನಡೆಸಲಾಗಿದೆ. 40 ಲಕ್ಷ ಜನರನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಈಗ ಮುಂದಿನ ದೊಡ್ಡ ಗುರಿ ಏನು ಅಂತ ಅಂದ್ರೆ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವಂತಹ ಪಶ್ಚಿಮ ಬಂಗಾಳ. ಬಿಜೆಪಿಗೆ ಇಲ್ಲಿ ತನ್ನ ರಾಜಕೀಯ ಪ್ರಾಬಲ್ಯ ಸಾಧಿಸೋದು ಬೇಕಾಗಿದೆ ಈಗ. ಅದಕ್ಕಾಗಿ ಬಾಂಗ್ಲಾ ನುಸುಳುಕೋರರು ಅನ್ನುವಂಥ ಒಂದು ಕಥೆಯನ್ನ ಕಟ್ಟಲಾಗ್ತಾ ಇದೆ. ಈ ಮೂಲಕ ಲಕ್ಷಾಂತರ ಬಂಗಾಳಿ ಮುಸ್ಲಿಮರ ಪೌರತ್ವವನ್ನು ಪ್ರಶ್ನೆ ಮಾಡೋದಕ್ಕೆ amit shah ಸೈದ್ಧಾಂತಿಕ ಅಡಿಪಾಯವನ್ನ ಹಾಕ್ತಾ ಇದ್ದಾರೆ. ಇದು ಒಳಗಿನ ಶತ್ರುಗಳು ಅನ್ನುವಂಥ ಒಂದು RSSನ ನಿರೂಪಣೆಯ ಪ್ರಾಯೋಗಿಕ ಅನುಷ್ಠಾನ. ವಿಕಾಸ ಪುರುಷ ಅಂತ ಹೇಳಿ ಜನರನ್ನ ನಂಬಿಸಿ ಅಧಿಕಾರಕ್ಕೆ ಬಂದವರು ತಂದಿರುವಂತಹ ವಿಕಾಸ ಏನು ಮತ್ತೆ ಎಂಥದ್ದು ಅನ್ನೋದು ಈಗ ಇಡೀ ದೇಶದೆದುರೇ ಕಾಣ್ತಾ ಇದೆ. ಹಾಗಾಗಿನೇ 400 ಪಾರ್ ಅಂತ ಹೇಳ್ತಾ ಇದ್ದವರನ್ನ ದೇಶದ ಜನರು 240ಕ್ಕೇನೆ ತಂದು ನಿಲ್ಲಿಸಿದ್ದಾರೆ. ನಿರುದ್ಯೋಗ, ಬೆಲೆ ಏರಿಕೆ, ಆರ್ಥಿಕ ಹಿಂಜರಿತ, ರೈತರು, ಕಾರ್ಮಿಕರು, ಮಹಿಳೆಯರ ಸಂಕಷ್ಟಗಳು ಎಲ್ಲಾನು ಈ ಸರ್ಕಾರದ ವೈಫಲ್ಯಗಳನ್ನ ಜನರೆದುರು ಬಯಲು ಮಾಡಿವೆ. ಇನ್ನು ಗಡಿ ಆಚೆಗಿನ ಭಯೋತ್ಪಾದನೆ ಮಟ್ಟ ಹಾಕುವಂತಹ ವಿಷಯದಲ್ಲಂತೂ ರಾಜತಾಂತ್ರಿಕವಾಗಿಯೂ ಕೂಡ ಈ ಸರ್ಕಾರ ಬಹಳ ದೊಡ್ಡ ವೈಫಲ್ಯವನ್ನ ಕಂಡಿದೆ. ಪಾಕಿಸ್ತಾನದಂತಹ ತೀರಾ ದುರ್ಬಲ ಹಾಗೆ ಭಯೋತ್ಪಾದನೆಯನ್ನ ಪೋಷಿಸುವಂತಹ ರಾಷ್ಟ್ರನೇ ನಮ್ಮೆದುರು ನಿಂತು ಅಣಕಿಸುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಈ ಎಲ್ಲಾ ವೈಫಲ್ಯಗಳನ್ನ ಮರೆಮಾಚೋದಕ್ಕೆ ಹಾಗೆ ಆ ಕುರಿತ ಗಂಭೀರ ಪ್ರಶ್ನೆಗಳನ್ನ ಬದಿಗೆ ಸರಿಸೋದಕ್ಕೆ ಈಗ ಈ ಒಳನುಸುಳುಕೋರರು ಹಾಗೆ ಮುಸ್ಲಿಂ ಜನಸಂಖ್ಯೆ ಅನ್ನುವಂಥ ಒಂದು ಹೊಸ ಶತ್ರುವನ್ನ ಸೃಷ್ಟಿ ಮಾಡಿ ಈಗ ಮುಂದೆ ತರಲಾಗ್ತಾ ಇದೆ. ಮೊದಲೆಲ್ಲ ಈ ಚಕ್ರವರ್ತಿ ಸೂಲಿಬೆಲೆ ಅಂತ ಬಾಡಿಗೆ ಭಾಷಣಕಾರರಿಂದ ಇಂಥ ಸರಣಿ ಭಾಷಣಗಳನ್ನ ಮಾಡಿಸಲಾಗ್ತಾ ಇತ್ತು. IT ಸೆಲ್ಗಳ ಮೂಲಕ ವರ್ಷಗಳ ಕಾಲ ಇದೇ ಸುಳ್ಳುಗಳನ್ನ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹರಡಲಾಯಿತು. ಈಗ ದೇಶದ ಗೃಹ ಸಚಿವರೇ ಅಂಥ ಆಧಾರರಹಿತ ಹೇಳಿಕೆಗಳನ್ನ ಬಿಡು ಬೀಸಾಗಿ ನೀಡ್ತಾ ಇದ್ದಾರೆ. ಅಲ್ಪಸಂಖ್ಯಾತರನ್ನ ಎರಡನೇ ದರ್ಜೆ ನಾಗರಿಕರಾಗಿ ಮಾತ್ರನೇ ನೋಡುವ, ಅವರ ರಾಜಕೀಯ ಧ್ವನಿ ಮತ್ತೆ ನಾಗರಿಕ ಹಕ್ಕುಗಳನ್ನ ಕಸಿಯುವಂತಹ ಅದರ ಉದ್ದೇಶ ಈ ಮೂಲಕ ಈಗ ಸಾಧಿಸಲಾಗ್ತಾ ಇದೆ. ಇದು ಭಾರತೀಯ ಸಂವಿಧಾನ ಮತ್ತೆ ಅದರ ಸಮಾನ ಪೌರತ್ವದ ಭರವಸೆಯ ಮೇಲಿನ ದಾಳಿಯಾಗಿದೆ. ಬಹುತ್ವವಾದಿ ಪ್ರಜಾಪ್ರಭುತ್ವವನ್ನ ಜನಾಂಗೀಯ ಬಹುಸಂಖ್ಯಾತ ರಾಷ್ಟ್ರವಾಗಿ ಪರಿವರ್ತಿಸುವಂತ ಒಂದು ದುಷ್ಟ ಯೋಜನೆ ಇದಾಗಿದೆ. ಜನಸಂಖ್ಯೆ ಬೆಳವಣಿಗೆ ಮತ್ತೆ ಒಳನುಸುಳುವಿಕೆ ನೆಪವನ್ನ ಮುಂದಿಡೋದು ಈ ಎಲ್ಲಾ ರಾಜಕೀಯ ಅಜೆಂಡವನ್ನ ಕಾರ್ಯರೂಪಕ್ಕೆ ತರುವಂತ ಒಂದು ತಂತ್ರದ ಭಾಗ ಆಗಿದೆ. ಇದು ಜನಸಂಖ್ಯಾ ಸಮಸ್ಯೆ ಪರಿಹರಿಸುವ ಪ್ರಯತ್ನವಾಗಿರದೇನೆ ಒಂದು ಪಕ್ಷ ಹಾಗೆ ಅಜೆಂಡಾದ ರಾಜಕೀಯ ಲಾಭಕ್ಕಾಗಿ ಜನಸಂಖ್ಯೆ ಬೆಳವಣಿಗೆ ಅನ್ನೋದನ್ನ ಒಂದು ನೆಪವಾಗಿ ಎತ್ತುವಂತ ಯತ್ನ ಆಗಿದೆ ಇದು.
ಭಾರತದ ಜನಸಂಖ್ಯೆ ಒಂದು ಭಾಗದ ವಿರುದ್ಧ ಸಾಂಸ್ಕೃತಿಕ ಮತ್ತು ರಾಜಕೀಯ ಯುದ್ಧವಾಗಿ amit shah ಅವರ ಈ ಹೇಳಿಕೆ ಬಂದಿದೆ. ಅಲ್ಪಸಂಖ್ಯಾತರ ಹಕ್ಕುಗಳನ್ನು ನಿರಾಕರಿಸುವ ಮೂಲಕ ಅಧಿಕಾರವನ್ನ ಬಲಗೊಳಿಸುವಂತಹ ಒಂದು ರಾಜಕೀಯ ಉದ್ದೇಶ ಸಾಧಿಸೋದಕ್ಕೆ ಅವರು ಕೋಮು ದ್ವೇಷದ ಜ್ವಾಲೆಗಳನ್ನು ಹೊತ್ತಿಸ್ತಾ ಇದ್ದಾರೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.